Punyakoti Punyakoti. Thank you, thank you.
ಮಳೆ ಬರ್ತೈತೆ ಸ್ವಲ್ಪ ಸ್ವಲ್ಪ ಅಷ್ಟೇ.
ಹಾಂ ಕಂದ, ಅಷ್ಟೇ ಗಿಫ್ಟ್ ಅಂದರೆ ರಮೇಶಣ್ಣ ಇನ್ನೇನಿಲ್ಲ. ರೋನಿ ಬ್ರದರ್ ಹೇಳ್ತಿದ್ದಾರೆ ಬರುತ್ತೆ ಇರುಮ್ಮ, ಡೌನ್ಲೋಡ್ ಆಗಬೇಕಲ್ವಾ ಅದು. ತಕ್ಷಣ ಬೇಕು ಅಂತಂದ್ರೆ ಸ್ವಲ್ಪ ತಾಳ್ಮೆ ಕಲಿಬೇಕು.
ಆಗು ಆಗು.
ಯಾಕೆ ಮಗ ಹೊಡಿತಿದ್ದಾನೆ? ಅಯ್ಯೋ ಅವ್ನಿಗೆ ಆಟ ಅದು ಅಷ್ಟೇ, ಸೀರಿಯಸ್ ಆಗೇನು ಹೊಡಿತಾ ಇಲ್ಲ ಬ್ರದರ್ ಅವ್ನು ನನಗೆ. ಆಟ ಆಟಗಳು. ಕಾರ್ತಿಕ್ ಬ್ರದರ್, ಇದು ರಾಜ್ಕುಮಾರ್ ಬ್ರದರ್ ಹಾಯ್ ಅಂತಿದ್ದಾರೆ. ಹಾಯ್ ಹಾಯ್ ಬ್ರದರ್, ಊಟ ಮಾಡಿದ್ರಾ ರಾಜ್ಕುಮಾರ್ ಬ್ರದರ್? ಹೇಗಿದ್ದೀರಾ, ಆರಾಮ? ಪಾಪು ನೀನು ಮಾತಾಡಂಗಿಲ್ಲ, ಸೌಂಡ್ ಬರಬಾರ್ದು ನಮಗೆ.
Go.
Yes you are right ಅಂತಿದ್ದಾರೆ ಅವಾಸಿಸ್.
Tita. Hey, Tita. Hakuma.
How many plate <laughs> they had, I will order ಅಂತಿದ್ದಾರೆ. ಜಸ್ಟ್ ತಮಾಷೆ ಬ್ರದರ್ ಅಷ್ಟೇ.
ಅಮ್ಮ ಅಮ್ಮ ಮಂದಿಲ್ಲ.
ನೋಡಿ ಮೋಹನ್ ಬ್ರದರ್ ಬಿರಿಯಾನಿ ಕೊಡಿಸ್ತಾರಂತೆ, ಮಟನ್ ಬಿರಿಯಾನಿ. ಯಾರಿಗೆಲ್ಲ ಬೇಕು ಕಮೆಂಟ್ ಮಾಡಿ, ರಿಪ್ಲೈ ಮಾಡಿ, ಬೇಗ ಬೇಗ ಹ್ಯಾಂಡ್ ರೈಸ್ ಮಾಡಿ ಯಾರ್ಯಾರಿಗೆಲ್ಲ ಬೇಕು. ಮೋಹನ್ ಬ್ರದರ್ ಇವತ್ತು ಸ್ಪಾನ್ಸರ್ ಮಾಡ್ತಾರಂತೆ ಮಟನ್ ಬಿರಿಯಾನಿ.
ಅಮ್ಮ.
ಸೂಪರ್, ಕರೆಕ್ಟ್ ಹೇಳಿದ್ರಿ ಅಂತಿದ್ದಾರೆ.
ಯಾಕೆ?
Thank you, thank you, thank you ಇಂಚರಸಿಸ್.
ಆಯ್ ಕಟ್ಟಮ್ಮ.
ಕತ್ತು ಕತ್ತು ಮಗನೇ,
ಕಟ್ಟ ಕಟ್ಟ.
ಕತ್ತು ಬಿಡೋ ಕಂದ. ಗೈಸ್ ಗಿಫ್ಟ್ ಪ್ಲೀಸ್ ಅಂತಿದ್ದಾರೆ. ಸೂಪರ್. ಹಾಗೆ ನಮ್ಮ ರಾಜ್ಕುಮಾರ್ ಬ್ರದರ್ ಹೇಳ್ತಿದ್ದಾರೆ, ಬಹಳ ಅರ್ಥಪೂರ್ಣ ಲೈವ್ ಕಾರ್ಯಕ್ರಮ, ಅಭಿನಂದನೆಗಳು ಸಹೋದರಿ ಅಂತ. Thank you, thank you Rajkumar brother, thank you. ಹಾಗೆ ರಾಜ್ ಬ್ರದರ್ ಹೇಳ್ತಿದ್ದಾರೆ,
ಅಮ್ಮ ಬಂದಿಲ್ಲ, ಬಂದಿಲ್ಲ.
ಏನಪ್ಪ ಬರುತ್ತೆ ಇರು ಕಂದ, ತಕ್ಷಣ ಬರಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಬಂಗಾರಿ. ಬರುತ್ತೆ, ವೆಯ್ಟ್ ಮಾಡು. ನೋಡಿ ಇಲ್ಲಿ ಒಂದೊಂದಾಗಿ ಬರ್ತಾ ಇದೆ ಅಲ್ಲ.
ಅಮ್ಮ ಮಂದಿಲ್ಲ, ಅಮ್ಮ ಮಂದಿಲ್ಲ. ಅಯ್ಯೋ ಬಂದ.
ಸೌಂಡ್ ಮಾಡಬಾರ್ದು, ಸುಮ್ಮನೆ ಸೈಲೆಂಟ್ ಆಗಿರು. ಓಕೆ, ರಾಜ್ ರಣ ಹೇಳ್ತಿದ್ದಾರೆ,
ಮಂದಿಲ್ಲ.
ಅಯ್ಯೋ ಪಾಪು ನಿಮ್ಮನ್ನು ಧರ್ಮ ಪುಟಾಣಿ ಪಡೆದ ಭಾಗ್ಯವಂತರು, ನಮ್ಮ ಯಜಮಾನ್ ರವನಿಗೆ ನಮ್ಮ ನಮಸ್ಕಾರ ಅಂತ ಹೇಳ್ತಿದ್ದಾರೆ.
ಮಂದಿಲ್ಲ. ಮಂದಿಲ್ಲ.
Thank you, thank you Raju ಅಣ್ಣ, thank you. Rajkumar brother ಹೇಳ್ತಿದ್ದಾರೆ,
ಮಂದಿಲ್ಲ.
ಕಂದ ಬರುತ್ತೆ, ಸ್ವಲ್ಪ ತಾಳ್ಮೆ ಇರಲಿ.
Sister, today my brother birthday, name Sandeep ಅಂತ. ಓಕೆ ಸಂದೀಪ್ ಬ್ರದರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ನಿಮಗೆ ಆರೋಗ್ಯ, ಆಯಸ್ಸು, ತಾಳ್ಮೆ, ಸೊ ಅಭಿವೃದ್ಧಿ, ಯಶಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ. Once again happy birthday Sandeep brother. ಅಪ್ಪ ಅಮ್ಮನ ಆಶೀರ್ವಾದ ತಗೊಳ್ಳಿ, ಅಣ್ಣ ತಮ್ಮಂದ್ರ ಆಶೀರ್ವಾದ ತಗೊಳ್ಳಿ. ಒಳ್ಳೇದು ಮಾಡಲಿ ಭಗವಂತ ನಿಮಗೆ.
ಅಲ್ಲಿ ಅಂಬ, ಅಲ್ಲಿ ಅಂಬ, ಅಲ್ಲಿ ಅಲ್ಲಿ.
ರಾಜು ಬ್ರದರ್ ಹೇಳ್ತಿದ್ದಾರೆ, ಭಾಗ್ಯವಂತರು ಮೂವಿ ಗೀತೆ ಹೇಳ್ತೀನಿ. ಹೇಳಿ ಹೇಳಿ ಬ್ರದರ್, ಹೇಳಿ ಹೇಳಿ. ತುಂಬ ಚೆನ್ನಾಗಿದೆ ಭಾಗ್ಯವಂತರು ಮೂವಿ ಸಾಂಗು. ರಾಜು ಅಣ್ಣ ಹೇಳಿ. ಇಂಚರಾಸಿಸ್ ಹೇಳ್ತಿದ್ದಾರೆ, ಮಗು ಹೆಸರು ಏನು ಸಿಸ್ಟರ್ ಅಂತಿದ್ದಾರೆ. ಶ್ರೀ ವಿನ್, ಶ್ರೀ ವಿನ್ ಅಂತ. ಮಲ್ಲಿಕಾರ್ಜುನ ಬ್ರದರ್ ಬಂದರು. ಹಾಯ್, ಊಟ ಆಯ್ತಾ ಅಂತಾರೆ. ಹಾಯ್ ಮಲ್ಲಿಕಾರ್ಜುನ ಅಣ್ಣ, ಹೇಗಿದ್ದೀರಾ? ಆರಾಮ? ಊಟ ಇನ್ನೂ ಇಲ್ಲ, ಊಟ ಮಾಡಬೇಕು. ನಿಮ್ದಾಯ್ತಾ ಊಟ? ಏನು ಊಟ ಅಣ್ಣ? ಸುನಿಲ್ ಬ್ರದರ್ ಹೇಗಿದ್ದೀರಾ ಅಂತ ಕೇಳ್ತಿದ್ದಾರೆ. ಸುನಿಲ್ ಬ್ರದರ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಆರಾಮ? ಗುಡ್ ಆಫ್ಟರ್ನೂನ್, ಗುಡ್ ಆಫ್ಟರ್ನೂನ್, ಶುಭ ಮಧ್ಯಾಹ್ನ. ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಓಹೋ, ಎಲ್ಲಿ ಕಂದ ಮಳೆ ತೋರಿಸುವ? ಮಳೆ ತೋರಿಸುವ ಅಲ್ಲ.
ಅಮ್ಮ.
ಕಾಣಿಸ್ತಿಲ್ಲ ಅನ್ಸುತ್ತೆ, ಬಟ್ ಮಳೆ ಬರ್ತಾ ಇದೆ.
ಮನೆ.
ಆನ್ ಮಾಡ್ಕೊಟ್ಟಿದ್ದೀನಿ ಕಂದ.
ಹಾಕಿ ಹಾಕಿ ಅಮ್ಮ.
ಮಗನಿಗೆ ಪುಣ್ಯ ಕೋಟಿ ಹಾಕಿ ಕೊಡಿ ಸಿಸ್ಟರ್. ಅದು ಆಗ್ತಾ ಇಲ್ಲ ಬ್ರದರ್, ನೆಟ್ವರ್ಕ್ ಇಶ್ಯೂ, ಮಳೆ ಬರ್ತಾ ಇದೆಯಲ್ಲ, ಸೊ ಅವನು ಅದನ್ನೇ ಕೇಳ್ತಿದ್ದಾನೆ. ಕಿತ್ತು ಮಡಗ್ಬಿಡು ಹೊತ್ತಾಗೆ, ಇನ್ನೇನಕ್ಕೆ? ಬಿಡು ಫೋನ್ ನೀನು.